ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳಾದ ಶ್ರೀ ವಾಸ್ತುಗುರು ಗಿರೀಶ್ ಗುರುಜಿ ಅವರು. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರುಜಿ ಅವರನ್ನ ಉಚಿತವಾಗಿ ನೇರ ಭೇಟಿಯಾಗುವುದರ ಮುಖಾಂತರ ತಾವು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಬಹುದು ಹಾಗೂ ಕೆಳಗೆ ಕಾಣಿಸ್ತಿರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿಯೂ ಕೂಡ ತಾವು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಬಹುದು. ಬನ್ನಿ, ಮೇ ತಿಂಗಳ ವೃಷಭ ರಾಶಿಯ ಭವಿಷ್ಯನ ತಿಳಿದುಕೊಳ್ಳೋಣ. ಗುರುಜಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಮೇ ತಿಂಗಳ ವೃಷಭ ರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ಮೇ ತಿಂಗಳಲ್ಲಿ ಏನೇನು ವಿಶೇಷತೆ ಇದೆ, ಯಾವ ದಿನಗಳಲ್ಲಿ ಏನೇನು ಶುಭ ಕಾರ್ಯಗಳು ಮಾಡಬೇಕು, ಮತ್ತೆ ಜಾತಕದಲ್ಲಿ ಯಾವ ರೀತಿಯ ದೋಷಗಳಿಗೆ ಏನೇನು ಪರಿಹಾರಗಳು ಮಾಡ್ಕೋಬೇಕು ಅಂತ ಒಂದು ಹೊಸ ಪ್ರಯೋಗನ ಮಾಡ್ತಿದೀವಿ. ಈಗ ಮುಂಚಿತವಾಗಿ ನೋಡೋದಾದ್ರೆ ನಾವು ಇವಾಗ ಏಳನೇ ತಾರೀಕಿಗೆ ಮೇ ತಿಂಗಳಲ್ಲಿ ತುಂಬಾ ಉತ್ತಮವಾದ ದಿನ, ಅಕ್ಷಯ ತೃತೀಯ ಇದೆ. ಅವತ್ತಿನ ದಿವಸ ಪರಶುರಾಮ ಜಯಂತಿ ಕೂಡ ಇದೆ, ಅವತ್ತಿನ ದಿವಸ ಬಸವ ಜಯಂತಿ ಕೂಡ ಇದೆ. ತುಂಬಾ ಅದ್ಭುತವಾದ ದಿನ ಅಂತ ಹೇಳ್ಬೋದು. ಆ ದಿನದ ಬಗ್ಗೆ ಯಾವ ಯಾವ ಕಾರ್ಯಗಳು ಮಾಡಬೇಕು, ಯಾವ ರೀತಿಯ ನೀವು ಫಲಗಳನ್ನು ಪಡಿಬೋದು, ಯಾವ ರೀತಿಯ ಪ್ರಯೋಗದಿಂದ ಅಂತ ಅದನ್ನು ಕೊನೆಯಲ್ಲಿ ಹೇಳ್ಕೊಡ್ತೀನಿ. ಜೊತೆಗೆ ಒಂಬತ್ತನೇ ತಾರೀಕು ಕೂಡ ಆ, ತುಂಬಾ ಉತ್ತಮವಾದ ದಿನ, ಶಂಕರಾಚಾರ್ಯ ಜಯಂತಿ ಇದೆ. ಅದರ ಜೊತೆಗೆ ರಾಮಾನುಜರ ಜಯಂತಿ ಕೂಡ ಇದೆ. ಅದರಲ್ಲಿ ಯಾವ ರೀತಿಯ ಫಲಗಳಂದ್ರೆ, ಸಪೋಸ್ ನಿಮ್ಮ ಜಾತಕದಲ್ಲಿ ಏನಾದರೂ ಗುರುದೋಷಗಳಿದ್ರೆ, ಗುರು ಶಾಪಗಳಿದ್ರೆ, ಯಾವ್ದಾರ ಥರ ದೋಷಗಳಿದ್ರೆ ಅದರಿಂದ ಯಾವ ರೀತಿಯಾಗಿ ಫಲಗಳನ್ನ ಕಂಡುಕೋಬಹುದು, ಏನು ಪ್ರಯೋಗ ಮಾಡ್ಬೋದು ಅಂತ ಅದರ ಬಗ್ಗೆ ಮಾತಾಡೋಣ. ಜೊತೆಗೆ ಹದಿನೆಂಟನೇ ತಾರೀಕಿಗೂ ಕೂಡ ಆ, ಬೌದ್ಧ ಪೂರ್ಣಿಮೆ ಇದೆ. ಅವತ್ತಿನ ದಿವಸ ವ್ಯಾಸರ ಪೂರ್ಣಿಮೆ ಅಂತ ಹೇಳ್ತೀವಿ, ವ್ಯಾಸರನ್ನ ಆ, ವೇದ ವ್ಯಾಸರ ಅಂತ ಹೇಳ್ತೀವಿ. ಆ ದಿವಸ ಏನೇನ್ ಪ್ರಯೋಗ ಮಾಡ್ಬೋದು, ಮತ್ತೆ ಆ ಕೂರ್ಮ ಅವತಾರದ ಶಾಂತಿ ಯಾವ ತರ ಮಾಡ್ಬೋದು, ಮತ್ತೆ ಆ ಆಮೆಗೆ ಯಾವ ರೀತಿಯ ನೀವು ಉಂಗುರ ಧಾರಣೆ, ಆಮೆ ಉಂಗುರ ಧಾರಣೆ ಮಾಡ್ತಿದ್ರೆ ಯಾವ ರೀತಿ ಪ್ರಯೋಗ ಮಾಡ್ಕೋಬೇಕಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಹದಿನೇಳನೇ ತಾರೀಕು ಕೂಡ ನರಸಿಂಹ ಜಯಂತಿ ಇದೆ. ಅವತ್ತಿನ ದಿವಸ ಯಾರ್ಯಾರಿಗೆ ವಾಮಾಚಾರ, ಮಾಟ ಮಂತ್ರ ಪ್ರಯೋಗ ಮತ್ತೆ ಏನಾದ್ರೂ ದೋಷಗಳಿದ್ರೆ, ಕೃತ್ರಿಮ ದೋಷಗಳಿದ್ರೆ ಅದನ್ನ ನಿವಾರಣೆ ಯಾವ ರೀತಿ ಮಾಡ್ಕೋಬೇಕು ಅಂತ ಪ್ರಯೋಗಗಳನ್ನು ಹೇಳ್ತೀನಿ. ಈ ತಿಂಗಳಲ್ಲಿ ನೋಡೋದಾದ್ರೆ ಮೇ ತಿಂಗಳಲ್ಲಿ ವೃಷಭ ರಾಶಿಗೆ ಯಾವ ರೀತಿಯ ಫಲಗಳನ್ನು ನೋಡೋದಾದ್ರೆ ಈ ತಿಂಗಳು ವೃಷಭ ರಾಶಿಯವರಿಗೆ ಮಿಶ್ರ ಫಲ ಅಂತ ನಾವಿಲ್ಲಿ ಹೇಳ್ಬೋದು. ರವಿಯ ಸ್ಥಾನದಿಂದ ನೋಡೋದಾದ್ರೆ ರವಿ ನಿಮ್ಗೆ ನೋಡಿ ದ್ವಾದಶದಲ್ಲಿ ಸ್ಥಿತನಾಗಿದ್ದಾನೆ. ದ್ವಾದಶದಲ್ಲಿ ರವಿ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಜೊತೆಗೆ ಬುಧನು ಕೂಡ ಅಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ನೀವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಅಂದ್ರೆ ನಿಮ್ಮ ತಪ್ಪು ಹೆಜ್ಜೆಯನ್ನು ಇಡುವಂತ ಸಾಧ್ಯತೆ ಇರುತ್ತೆ. ಆ ನೆರೆಹೊರೆಯವರ ಜೊತೆಗೆ ವಾದ ವಿವಾದಗಳಾಗುವ ಸಾಧ್ಯತೆ ಇರುತ್ತೆ. ಇದರಿಂದಾಗಿ ನಿಮಗೆ ಮಾನಹಾನಿಗಳು ಮತ್ತು ಅಪವಾದಗಳು ಬರುವಂತ ಸಾಧ್ಯತೆ ಇರುತ್ತೆ. ನಿಮ್ಮ ಗುಪ್ತ ರಹಸ್ಯಗಳು ನಿಮ್ಮ ಕುಟುಂಬದವರಿಗೆ ಬಯಲಾಗುವ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ನಿಮಗೆ ಸ್ವಲ್ಪ ಮಾನಹಾನಿ ಕೂಡ ಇದರಿಂದ ಅನುಭವಿಸಿ ಮತ್ತೆ ನಿಮ್ಮ ಹೆಸರು ಕೀರ್ತಿಗೆ ಸ್ವಲ್ಪ ಕುಂದು ಕೊರತೆ ಬರುವಂತ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಸೂಕ್ತ ಅಂತ ಹೇಳ್ತೀವಿ. ಆರೋಗ್ಯದ ಬಗ್ಗೆ ಕೂಡ ಗಮನ ಇರಬೇಕು. ಸ್ವಲ್ಪ ಕಣ್ಣಿನ ಬಾಧೆ ಮತ್ತೆ ಎದೆಗೆ ಸಂಬಂಧಿತ ಸಮಸ್ಯೆಗಳು, ಎದೆ ನೋವು ಬರುವಂತ ಸಾಧ್ಯತೆ ಇರುತ್ತೆ, ಕಿವಿ ನೋವು ಕೂಡ ಬರುವಂತ ಸಾಧ್ಯತೆ ಇರುತ್ತೆ. ಈ ಬರುವಂತ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಹದಿನೈದನೇ ತಾರೀಕಿನವರೆಗೂ, ಹದಿನೈದನೇ ತಾರೀಕಿಗೆ ರವಿಯ ಸ್ಥಾನ ಪರಿವರ್ತನೆ ಆಗುತ್ತೆ. ರವಿಯ ಸ್ಥಾನ ಪರಿವರ್ತನೆ ರಾಶಿಗಾದ್ರೂ ಕೂಡ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ವಿಪರೀತವಾದ ಓಡಾಟಗಳು ಜಾಸ್ತಿ ಆಗುತ್ತೆ. ಆ ಶಾರೀರಿಕ ದಣಿವು ಅಂತಂದ್ರೆ ನಿಮಗೆ ಸ್ವಲ್ಪ ಪದೇ ಪದೇ ಕೆಲಸ ಮಾಡಿ ಮಾಡಿ ನಿಮಗೆ ಆಯಾಸ ಆಗುವಂತ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ನೀವು ನಿಶಕ್ತಿ ಮತ್ತೆ ನಿರುತ್ಸಾಹ ಕೂಡ ನೀವು ನಿರೀಕ್ಷಣೆ ಮಾಡಬಹುದು. ಜೊತೆಗೆ ನಿಮ್ಮ ಒಂದು ಏನಾದರೂ ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಅಷ್ಟೊಂದು ಸ್ಥಿರವಾಗಿ ಇರದೇ ಇರೋದು, ಮತ್ತೆ ಯಾವುದೇ ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಮುನ್ನುಗ್ಗುವಿಕೆಯನ್ನ ನೋಡದೇ ಇರುವಂಥದ್ದು, ಮಾಡಿದಂಥ ಪ್ರಯತ್ನನೇ ಪದೇ ಪದೇ ಮಾಡುವಂಥ ಒಂದು ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಇದೆ. ಅದಕ್ಕೆ ಈ ತಿಂಗಳು ರವಿಗೆ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ ಅಂತ ನಾವಿಲ್ಲಿ ಹೇಳ್ತೀವಿ. ಜೊತೆಗೆ ನೋಡೋದಾದ್ರೆ ಬುಧನ ಸ್ಥಾನ, ಬುಧನ ಸ್ಥಾನ ಏನಾಗಿದೆ, ನಿಮ್ಮ ರಾಶಿಗೆ ದ್ವಾದಶದಲ್ಲಿ ಬುಧನು ಕೂಡ ಸ್ಥಿತನಾಗಿದ್ದಾನೆ. ದ್ವಾದಶದಲ್ಲಿದ್ದಾಗ ಏನಾಗ್ತಾನೆ, ಬುಧ ಸ್ವಲ್ಪ ಸಾಧಾರಣದಿಂದ ಮಿಶ್ರ ಫಲ ಕೊಡ್ತಾನೆ. ಯಾವ ರೀತಿಯ ಫಲ ಕೊಡ್ತಾನೆ, ಬುಧ ನಿಮಗೆ ಧನಾಧಿಪತಿನೂ ಆಗ್ತಾನೆ, ಪಂಚಮಾಧಿಪತಿನೂ ಆಗ್ತಾನೆ. ಏನಾಗುತ್ತೆ, ಪತಿ ಪತ್ನಿಯರಿಂದ ಇಲ್ಲಾಂದ್ರೆ ಮಕ್ಕಳಿಂದ ಸ್ವಲ್ಪ ವಿಪರೀತವಾದ ಖರ್ಚುಗಳು, ಅವರ ಆರೋಗ್ಯದ ಮೇಲೆ ಖರ್ಚುಗಳಾಗುವಂತ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರೋದಿಲ್ಲ. ದುಡ್ಡಿನ ವ್ಯವಹಾರದಲ್ಲಿ ಸ್ವಲ್ಪ ತಪ್ಪು ನಿರ್ಧಾರಗಳಾಗುವ ಸಾಧ್ಯತೆ ಇರುತ್ತೆ. ವ್ಯಾಜ್ಯಗಳು, ಖರ್ಚುಗಳು ಜಾಸ್ತಿ ಆಗುತ್ತೆ, ಆರೋಗ್ಯದ ಮೇಲಾಗ್ಲಿ ಮತ್ತೆ ಬಡ್ಡಿ ಕಟ್ಟೋದ್ರಲ್ಲಾಗ್ಲಿ. ನಿಮ್ಮಲ್ಲಿ ಇರುವಂತ ಟ್ಯಾಲೆಂಟ್ ಸ್ವಲ್ಪ ಮಟ್ಟಿಗೆ ನೀವು ಪ್ರದರ್ಶನ ಮಾಡೋಕ್ಕೆ ಅಷ್ಟೊಂದು ಶಕ್ತರಿರೋದಿಲ್ಲ. ಇದರಿಂದಾಗಿ ನಿಮ್ಮ ಗ್ರೋತ್ ಅಲ್ಲಿ ಒಂದು ಹಂತದ ಮಟ್ಟಿಗೆ ಆ ಒಂದು ತಡೆ ಉಂಟಾಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ಬುಧನಿಂದ ದ್ವಾದಶದಲ್ಲಿ ಇರುವಾಗ ನಿರೀಕ್ಷಣೆ ಮಾಡ್ಬೋದು. ಎಲ್ಲಿಯವರೆಗೂ ಈ ರೀತಿಯ ಫಲ ಅಂದ್ರೆ ಹದಿನೆಂಟನೇ ತಾರೀಕಿನವರೆಗೂ ಈ ರೀತಿಯ ಫಲವನ್ನ ಬುಧನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಹಾಗಾಗಿ ನಿಮ್ಮ ಸೇವಿಂಗ್ಸ್ ಅಂತ ಏನ್ ದುಡ್ಡು ಇರುತ್ತಾರೆ, ಮತ್ತೆ ಸ್ವಲ್ಪ ಕೆಲವೊಂದು ವಸ್ತುಗಳ ಬಗ್ಗೆ ನಿಮ್ಮ ಮಾತಿನ ಬಗ್ಗೆ ಜಾಗೃತರಾಗಿರ್ಬೇಕು. ನಿಮ್ಮ ಇಷ್ಟು ವಸ್ತುಗಳ ಕಳೆದುಕೊಳ್ಳುವ ಕೂಡ ಸಾಧ್ಯತೆ ಕೂಡ ನೀವು ಇಲ್ಲೆಲ್ಲ ಮರೆತು ಹೋಗುವ ಸಾಧ್ಯತೆ ಇರುತ್ತೆ, ಎಲ್ಲಾದ್ರೂ ಇಟ್ಟು ಬರ್ಬೋದು. ಸೊ ಇದರಿಂದಾಗಿ ಸ್ವಲ್ಪ ಎಚ್ಚರಿಕೆ ಇರ್ಬೋದು. ನೀವು ಮಾತು ಕೊಟ್ಟು ಮಾತು ತಪ್ಪುವ ಸಾಧ್ಯತೆ ಕೂಡ ಇರುತ್ತೆ. ಬುಧನಿಂದಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಸೂಕ್ತ ಅಂತ ಹೇಳ್ತೀವಿ. ಯಾವಾಗ ಹದಿನೆಂಟನೇ ತಾರೀಕಿನ ನಂತರ ಬುಧ ಸ್ಥಾನ ಪರಿವರ್ತನೆ ಆಗ್ತಾನೆ, ರಾಶಿಗೆ ಪ್ರವೇಶ ಆಗ್ತಾನೆ. ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೂ ಕೂಡ ಇಲ್ಲೊಂದು ಅಷ್ಟೊಂದು ಶುಭ ಫಲ ರಾಶಿಯಲ್ಲಿದ್ದಾಗ ಬುಧನಿಂದ ನಿರೀಕ್ಷಣೆ ಮಾಡೋಕ್ಕಾಗಲ್ಲ. ನಿಮ್ಮ ನಿರ್ಧಾರ ಒಂದು ಸ್ಥಿರವಾದ ನಿರ್ಧಾರ ಇರೋದಿಲ್ಲ. ನಿಮ್ಮ ನಿರ್ಧಾರದಲ್ಲಿ ಬದಲಾವಣೆಗಳು ಪದೇ ಪದೇ ಬದಲಾವಣೆಗಳು ಆಗುತ್ತೆ. ಮತ್ತೆ ಒಂದು ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ ತಗೊಂಡಂತ ನಿರ್ಧಾರ ಅದಕ್ಕೆ ನೀವು ಸಂಪೂರ್ಣ ಪ್ರಯತ್ನ ಪಟ್ಟರು ಯಶಸ್ವಿ ಆಗೋದು ಸ್ವಲ್ಪ ಕಷ್ಟ ಅಂತ ಹೇಳ್ತೀವಿ. ಹೊಸ ಕೆಲಸ ಕಾರ್ಯಗಳಿಗೆ ಸ್ವಲ್ಪ ನೀವು ಪ್ರಯತ್ನ ಮಾಡೋದು ಬೇಡ. ಸ್ವಲ್ಪ ಮಟ್ಟಿಗೆ ಈ ತಿಂಗಳು ಕಳೆದ ನಂತರ ಹೊಸ ಕೆಲಸ ಕಾರ್ಯಗಳ ಆರಂಭ ಮಾಡೋದಾಗ್ಲಿ, ನಿಮ್ಮ ಕೂಡಿಟ್ಟ ದುಡ್ಡಿನ ನಷ್ಟ ಕೂಡ ನಾವು ನಿರೀಕ್ಷಣೆ ಮಾಡ್ಬೋದು. ಇಲ್ಲಿ ನಿಮ್ಮ ವಿದ್ಯಾರ್ಥಿಗಳೇ ಸ್ವಲ್ಪ ವಿದ್ಯೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿನ್ನಡೆಯಿಲ್ಲ ಅಂದ್ರೆ ಅವರು ತಗೊಳ್ಳುವಂತ ನಿರ್ಧಾರಗಳು ಸ್ವಲ್ಪ ತಪ್ಪು ಮಟ್ಟಿಗೆ ತಪ್ಪು ನಿರ್ಧಾರಗಳಾಗುವ ಅಂದ್ರೆ ಯಾವ್ದಾದ್ರು ಹೊಸ ಕೋರ್ಸು ಕಾಲೇಜಸ್ ಇವಾಗ ಸೆಲೆಕ್ಷನ್ ಮಾಡುವಂತ ಸ್ಥಿತಿಯಲ್ಲಿದ್ದಾಗ ಅವರು ತಗೊಳ್ಳುವ ನಿರ್ಧಾರ ಸ್ವಲ್ಪ ತಪ್ಪಾಗಿರ್ಬೋದು. ಅದಕ್ಕೆ ಹಿರಿಯರ ಮಾರ್ಗದರ್ಶನ ಅವಶ್ಯಕ ಅಂತ ಹೇಳ್ತೀವಿ. ಯಾಕಂದ್ರೆ ಕುಜ ಮತ್ತೆ ರಾಹುವಿನ ಯುತಿ ನಿಮ್ಮ ಜಾತಕದಲ್ಲಿದೆ, ಅದು ತುಂಬಾ ರೇರ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಯಾಕಂದ್ರೆ ಆ ಸ್ಥಾನದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಹಾಗಾಗಿ ನಿಮ್ಮ ವಿದ್ಯೆ ಮತ್ತೆ ಕುಟುಂಬದವರಿಂದ ಸಹಕಾರ ಅವಶ್ಯಕತೆ ಇರುತ್ತೆ. ಹಾಗಾಗಿ ಈ ನಿರ್ಧಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಸೂಕ್ತ ಅಂತ ಹೇಳ್ತೀವಿ.
ಜೊತೆಗೆ ನೋಡೋದಾದ್ರೆ ಶುಕ್ರ ನೋಡಿ, ಶುಕ್ರ ನಿಮಗೆ ಅದ್ಭುತವಾದ ಫಲವನ್ನೇ ಕೊಡ್ತಿದ್ದಾನೆ. ಶುಕ್ರ ನಿಮಗೆ ಲಾಭ ಸ್ಥಾನದಲ್ಲಿದ್ದಾನೆ. ಅಂದ್ರೆ ಯಾರ್ಯಾರು ವೃತ್ತಿಯಲ್ಲಿದ್ದಾರೆ ಅವರಿಗೆ ವೃತ್ತಿಯಲ್ಲಿ ಅವರಿಗೆ ಒಂದು ಒಳ್ಳೆಯ ಅವಕಾಶಗಳು ಸಿಗುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಹೊಸ ಕೆಲಸದಲ್ಲಿ ಪ್ರಮೋಷನ್ ಮತ್ತೆ ಬಡ್ತಿ, ವಿದೇಶದಲ್ಲಿ ಹೋಗುವಂತ ಅವಕಾಶಗಳು ಯಾರ್ಯಾರು I T B ಟಿನಲ್ಲಿದ್ದಾರೆ ಅವರಿಗೆ ಒಂದು ಹೊಸ ಅವಕಾಶಗಳು ಸಿಗುವಂತ ಸಾಧ್ಯತೆ ಇರುತ್ತೆ. ಮತ್ತೆ ವಾಹನ ವ್ಯಾಪಾರಿಗಳಿಗೆ, ಮತ್ತೆ ಈಗ ಯಾರ್ಯಾರು ಫುಡ್, ಕೇಟರಿಂಗು, ಟೆಕ್ಸ್ಟೈಲು ಈ ತರದ ಇಂಡಸ್ಟ್ರಿನಲ್ಲಿದ್ದಾರೆ ಅವರಿಗೆ ಅದ್ಭುತವಾದ ಲಾಭವನ್ನ ನಿರೀಕ್ಷೆ ಮಾಡ್ಬೋದು. ಯಾವುದಾದ್ರೂ ಮನಸ್ತಾಪಗಳಿದ್ರೆ ಆ ಮನಸ್ತಾಪಗಳನ್ನು ಕೂಡ ನಾವಿಲ್ಲಿ ದೂರ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದ್ರೆ ಅದನ್ನು ಕೂಡ ಮನಸ್ತಾಪಗಳನ್ನು ನಿವಾರಣೆ ಮಾಡ್ಕೊಳ್ಳೋ ಸಾಧ್ಯತೆ. ನಿಮ್ಮ ಮನೋಬಲ, ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ ಶುಕ್ರನಿಂದ. ಎಲ್ಲಿವರೆಗೂ? ಹತ್ತನೇ ತಾರೀಕಿನವರೆಗೂ. ಹತ್ತನೇ ತಾರೀಕಿನ ನಂತರ ಸ್ಥಾನ ಪರಿವರ್ತನೆ ಆಗ್ತಾನೆ. ದ್ವಾದಶಿಗೆ ಹೋದಾಗ ಶುಕ್ರ ನಿಮ್ಮ ಸುಖಕ್ಕೆ ಮತ್ತೆ ನಿಮ್ಮ ಒಂದು ಪತಿ ಪತ್ನಿಯರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ, ಒಂದು ರಿಲೇಷನ್ ತುಂಬಾ ಚೆನ್ನಾಗಿರುತ್ತೆ, ರೊಮ್ಯಾಂಟಿಕ್ ಆಗಿರ್ತಾರೆ. ಯಾವುದೇ ರೀತಿಯ ಒಂದು ರೋಮ್ಯಾನ್ಸ್ ಮತ್ತೆ ಪ್ರೇಮ ಪ್ರಕರಣದಲ್ಲಿ ಯಾರ್ಯಾರು ಇರ್ತಾರೆ ಅವರಿಗೊಂದು ಒಳ್ಳೆಯ ಸದಾವಕಾಶ ಅಂತ ಹೇಳ್ತೀವಿ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುವಂತ ಸಾಧ್ಯತೆ ಇರುತ್ತೆ. ಎಲ್ಲ ರೀತಿಯ ಅನುಕೂಲಗಳು ಮತ್ತೆ ಎಲ್ಲ ರೀತಿಯ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಸುಖವನ್ನು ಕಾಣುವಂತ ಸಾಧ್ಯತೆ ಇರುತ್ತೆ. ವಿಪರೀತ ಓಡಾಟಗಳು, ಓಡಾಟದಿಂದಾಗಿ ಖರ್ಚುಗಳಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ಶುಕ್ರನಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ನೋಡೋದಾದ್ರೆ ಶುಕ್ರನ ಸ್ಥಾನ ಪರಿವರ್ತನೆ ಆದ್ಮೇಲೆ ಎಲ್ಲಿವರೆಗೆ ಸ್ವಲ್ಪ ಇನ್ನೊಂದೇನಂದ್ರೆ ಇವಾಗ ಈ ತಿಂಗಳಲ್ಲಿ ಸ್ವಲ್ಪ ಹತ್ತನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನವರೆಗೂ ತುಂಬಾ ಎಚ್ಚರಿಕೆಯಿಂದಿರುವಂತ ಅವಶ್ಯಕ ಇದೆ. ಯಾಕಂದ್ರೆ ಅಲ್ಲಿ ಬುಧ, ರವಿ ಮತ್ತೆ ಶುಕ್ರನ ಈ ಸಂಯೋಗ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬಾ ಮಹತ್ತರವಾದ ಬದಲಾವಣೆಗಳಾಗುವ ಸಾಧ್ಯತೆ ಇರುತ್ತೆ. ಸಡನ್ ಆಗಿ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಮಾಡೋದಾಗ್ಲಿ ಮತ್ತೆ ದೊಡ್ಡ ಮಟ್ಟಿಗೆ ಹೂಡಿಕೆ ಮಾಡೋದಾಗ್ಲಿ ಅದರಿಂದ ವಂಚನೆ ಮತ್ತೆ ಮೋಸ, ಲಯಬಿಲಿಟೀಸು, ಕಮಿಟ್ಮೆಂಟು ಮತ್ತೆ ಯಾವ್ದಾದ್ರು ಒಂದು ಸಾಲಕ್ಕೆ ಸಿಕ್ಕಾಕೊಳ್ಳುವ ಸಾಧ್ಯತೆ ಇರುತ್ತೆ. ಇದರಲ್ಲಿ ತುಂಬಾ ಎಚ್ಚರಿಕೆ ಇರಬೇಕು. ಯಾವುದೇ ರೀತಿಯ ಹೊಸ ಹೂಡಿಕೆ ಮತ್ತೆ ಸಾಲ ತರೋದಾಗ್ಲಿ ಕೊಡೋದಾಗ್ಲಿ ಇದರಲ್ಲಿ ಬರುವಂತ ಹದಿನೆಂಟನೇ ತಾರೀಕಿನವರೆಗೂ, ಹತ್ತನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನವರೆಗೂ ಮೇ ತಿಂಗಳಲ್ಲಿ ಸ್ವಲ್ಪ ಇದರನ್ನ ಗಮನವಿಟ್ಟುಕೊಂಡು ಕೆಲಸ ಮಾಡಿದ್ರೆ ನಿಮಗೆ ಆ ರೀತಿಯ ಸಮಸ್ಯೆಗಳು ಎದುರಾಗಿಸೋ ಸಾಧ್ಯ ಇಲ್ಲ. ಸೊ ಅದಕ್ಕೆ ಸ್ವಲ್ಪ ಗಮನ ಇರಬೇಕು ಅಂತ ಹೇಳ್ತೀನಿ. ಜೊತೆಗೆ ರಾಹುವಿನ ಸ್ಥಾನ ನೋಡಿ, ರಾಹು ನಿಮಗೆ ದ್ವಿತೀಯ ಸ್ಥಾನದಲ್ಲಿದ್ದಾನೆ. ದ್ವಿತೀಯ ಸ್ಥಾನದಲ್ಲಿ ರಾಹು ಹಣಕಾಸಿಗೆ ಮುಗ್ಗಟ್ಟನ್ನು ತಂದು ಕೊಡ್ತಾನೆ ಮತ್ತೆ ನಿಮಗೆ ತಪ್ಪು ನಿರ್ಧಾರ ತಗೊಳ್ಳೋಕೆ ಪ್ರಚೋದನೆ ಮಾಡ್ತಾನೆ. ಅಂದ್ರೆ ಕುಟುಂಬದವ್ರ ಸಹಕಾರನೂ ಕೂಡ ಸಿಗೋದಿಲ್ಲ. ಜೊತೆಗೆ ಏನಾಗುತ್ತೆ ಅಂದ್ರೆ ನಿಮಗೆ ಯಾವುದೇ ಒಂದು ಮಾರ್ಗದರ್ಶನಗಳಲ್ಲಿ ಶತ್ರುಗಳು ಮತ್ತೆ ನಿಮ್ಮನ್ನ ಬಳಕೆ ಮಾಡಿಕೊಂಡು ಅವರ ಕಾರ್ಯವನ್ನು ಸಾಧನೆ ಮಾಡಿಕೊಳ್ಳುವಂತ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡಬಹುದು. ಅಂದುಕೊಂಡ ಕಾರ್ಯಗಳಿಗೆ ವಿಳಂಬಗಳು, ಆ, ಅನಿರೀಕ್ಷಿತವಾಗಿ ವಿಘ್ನಗಳು ಕೂಡ ರಾಹುವಿನಿಂದ ನಾವಿಲ್ಲಿ ನಿರೀಕ್ಷೆ ಮಾಡಬಹುದು. ಜೊತೆಗೆ ಕುಜನಯುತಿ ಇರೋದ್ರಿಂದ ಸ್ವಲ್ಪ ಇಲ್ಲಿ ಸರ್ಪದೋಷದ ಯೋಗ ಆಗುತ್ತೆ. ಹಾಗಾಗಿ ಎಲ್ಲ ರೀತಿ ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿ ಆಗೋದಿಲ್ಲ. ಈ ಮೇ ತಿಂಗಳಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ನೋಡಿ, ಕೇತು ನಿಮಗೆ ಅಷ್ಟಮದಲ್ಲಿದ್ದಾನೆ. ಕೇತು ಅಷ್ಟಮದಲ್ಲಿದ್ದಾಗ ಏನಾಗುತ್ತೆ, ಶನಿಯ ಜೊತೆ ಇದ್ದಾನೆ, ಜೊತೆ ಇದೆ. ಕೇತು ಒಂದು ಒಳ್ಳೆ ಕೆಲಸ ಏನ್ ಮಾಡೋದು, ಎಂತಾನೇ ದೊಡ್ಡ ದುರ್ಘಟನೆ ಆಗುವುದು, ಅಂದ್ರಿಂದ ನೀವು ಆಚೆ ಬರುವಂತ ಸೇಫ್ ಆಗಿ ಆಚೆ ಬರ್ತೀರಾ. ಆದ್ರೆ ಸಣ್ಣ ಪುಟ್ಟ ಗಾಯಗಳಾಗ್ಬೋದು. ಮತ್ತೆ ಶನಿಯ ಜೊತೆ ಯುತಿ ಇರೋದ್ರಿಂದ, ಶನಿಶ್ಚರನ ಜೊತೆ ಇರೋದ್ರಿಂದ ಸ್ವಲ್ಪ ಕೆಲಸ ಕಾರ್ಯಗಳೇ ಮತ್ತೆ ನಿಮ್ಮ ಪತಿ ಪತ್ನಿಯರಲ್ಲಿ ಯಾರಾದ್ರೂ ಒಬ್ರು ಆದಾಯದಲ್ಲಿ ಇಳಿಮುಖ ಕೂಡ ನೀವು ಇಲ್ಲಿ ನಿರೀಕ್ಷೆ ಮಾಡ್ಬೋದು. ಆಕಸ್ಮಿಕವಾಗಿ ಬರುವಂತ ಆದಾಯದಲ್ಲಿ ಕಡಿತ ಉಂಟಾಗೋದು, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಬರುವಂಥ ಲಾಭ ಕೂಡ ನೀವು ಇಲ್ಲಿ ಕಡಿಮೆ ಮಾಡ್ತಾನೆ ಕೇತುವಿನಿಂದ. ಸ್ವಲ್ಪ ಕೇತುವಿಗೂ ಕೂಡ ಪರಿಹಾರ ಮಾಡ್ಕೊಳ್ಳೋದು ಅವಶ್ಯಕ ಅಂತ ಹೇಳ್ತೀವಿ. ಜೊತೆಗೆ ಶನಿಶ್ಚರನ ಸ್ಥಿತಿ ನೋಡಿ ಅಷ್ಟಮದಲ್ಲಿದ್ದಾನೆ. ಅಷ್ಟಮದಲ್ಲಿ ಶನಿಶ್ಚರ ಇವಾಗ ವಕ್ರತ್ವದ ನಡಿಗೆಯಲ್ಲಿದ್ದಾನೆ. ವಕ್ರತ್ವದ ನಡಿಗೆಯಲ್ಲಿದ್ದಾಗ ಸ್ವಲ್ಪ ಏನಾಗುತ್ತೆ, ನಿಮಗೆ ಇದ್ದಂಥ ಅಷ್ಟಮದ ಶನಿ ಪ್ರಭಾವ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ನಿಮ್ಗೆ ಇಷ್ಟು ದಿವಸ ಇರುವಂಥ ಸಮಸ್ಯೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟೊಂದು ಸಮಸ್ಯೆಗಳಿದ್ರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಎಲ್ಲ ರೀತಿಯ ಕಷ್ಟಗಳು ಸ್ವಲ್ಪ ಕಡಿಮೆ ಆಗುವಂಥದ್ದು, ಮಾನಸಿಕ ಒತ್ತಡ ಕಡಿಮೆ ಆಗುವಂಥದ್ದು, ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಅನುಕೂಲಗಳಾಗುವ ಸಾಧ್ಯತೆ ಇರುತ್ತೆ ಅಷ್ಟಮದ ಶನಿ ವಕ್ರಿ ಆದಾಗ. ಯಾಕಂದ್ರೆ ಅವನ ಪ್ರಭಾವ ಸ್ವಲ್ಪ ತದ್ವಿರುದ್ಧವಾಗಿ ಕೊಡುವಂಥ ಸಾಧ್ಯತೆ ಇರುತ್ತೆ. ಹಿರಿಯರು ನಿಮಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾತಿಗೆ ಬೆಲೆ ಮತ್ತೆ ಸಹಕಾರ, ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಗತಿ. ಈ ರೀತಿಯ ವಕ್ರತ್ವದ ನಡಿಗೆ ಶನಿಶ್ಚರಂದು ನವೆಂಬರ್ ಸೆಪ್ಟೆಂಬರ್ ಐದನೇ ತಾರೀಕಿನವರೆಗೂ ಇರುವಂಥ ಸಾಧ್ಯತೆ ಇದೆ. ಸೊ ಅಲ್ಲಿವರೆಗೂ ಈ ರೀತಿಯ ಫಲಗಳನ್ನು ನೀವಿಲ್ಲಿ ಅಷ್ಟಮದಲ್ಲಿದ್ದಾಗ ನೋಡಬಹುದು. ಸ್ವಲ್ಪ ಮಟ್ಟಿಗೆ ಇಷ್ಟು ದಿವಸ ಕಷ್ಟ ಆಯಿತು, ಸ್ವಲ್ಪ ಮಟ್ಟಿಗೆ ನಿರಾಳರಾಗ್ತೀರಾ. ಜೊತೆಗೆ ಗುರು ನೋಡಿ, ಗುರು ನಿಮಗೆ ಸಪ್ತಮದಲ್ಲಿದ್ದಾನೆ. ಗುರು ಬಲ ಇದ್ರೂ ಕೂಡ ಗುರುನು ಕೂಡ ವಕ್ರತ್ವದ ನಡಿಗೆ ಹೋಗ್ತಾ ಇದ್ದಾನೆ. ಗುರು ವಕ್ರತ್ವದ ನಡಿಗೆ ಹೋದಾಗ ಏನಾಗುತ್ತೆ, ನಿಮ್ಮ ಗುರುಬಲದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವಾಗುವ ಸಾಧ್ಯತೆ ಇರುತ್ತೆ. ಯಾವ ರೀತಿ ವ್ಯತ್ಯಾಸ ಅಂದ್ರೆ ನೋಡಿ, ಸಪ್ತಮದಲ್ಲಿ ನೀವು ಮದುವೆ ಮಾಡಬೇಕು ಅಂತಿದ್ರೆ ಮದುವೆ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬಗಳಾಗುವ ಸಾಧ್ಯತೆ ಇರುತ್ತೆ. ದೂರದ ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬಗಳು ಮತ್ತೆ ಮುಂದೂಡುವುದು, ಮತ್ತೆ ಸಹಕಾರ ಅಂದ್ರೆ ಹಣಕಾಸಿನ ಸಹಕಾರ, ಯಾವ್ದಾದ್ರು ಬ್ಯಾಂಕಲ್ಲಿ ಲೋನ್ ಹಾಕಿದ್ರೆ ಮನೆ ಕಟ್ಟೋದಕ್ಕೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗೋದು ಆಗುತ್ತೆ ಕೆಲಸ ಕಾರ್ಯಗಳು. ಆದರೆ ವಿಳಂಬದಿಂದಾಗಿ ಮತ್ತೆ ಅಧಿಕ ಪ್ರಯತ್ನದಿಂದ ಏನಾಗುತ್ತೆ, ನಿಮ್ಮಲ್ಲಿ ಕೆಲಸ ಕಾರ್ಯಗಳು ಯಶಸ್ವಿಯಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡಬಹುದು. ರಾಜಿ ಸಂಧಾನಗಳೆಲ್ಲ ಸ್ವಲ್ಪ ಮಟ್ಟಿಗೆ ದೂರ ಆಗುವುದು ಮತ್ತೆ ವಿಳಂಬ ಆಗುವುದು, ಅದರಲ್ಲಿ ಮನಸ್ತಾಪಗಳು ಬರುವುದು, ಹಿರಿಯರು ನಿಮ್ಮ ಸಹಾಯಕ್ಕೆ ಬರದೇ ಇರುವಂಥದ್ದು, ನಿಮ್ಮ ಮನೋದಲ ಮನೋಬಲದಲ್ಲಿ ಏನೋ ಒಂದು ರೀತಿಯ ಕೊರತೆಗಳನ್ನು ಕೂಡ ನಾವಿಲ್ಲಿ ಗುರು ವಕ್ರಿ ಆದಾಗ ನಿರೀಕ್ಷಣೆ ಮಾಡಬಹುದು ಬರುವಂಥ ಮೇ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ. ಜೊತೆಗೆ ನೋಡೋದಾದ್ರೆ ಕುಜನ ಸ್ಥಾನ, ಕುಜನ ಸ್ಥಾನ ನೋಡಿ ಏಳನೇ ತಾರೀಕಿನವರೆಗೆ ರಾಶಿಯಲ್ಲಿಯೇ ಸ್ಥಿತನಾಗಿರೋದ್ರಿಂದ ಕುಜ ರಾಶಿಯಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾವ ರೀತಿಯ ಫಲ ಅಂದ್ರೆ ನಿಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಮಾಡ್ತಾನೆ, ಬ್ಲಡ್ ಪ್ರೆಷರ್ ವೇರಿಯೇಷನ್ ಆಗುವ ಸಾಧ್ಯತೆ ಇರುತ್ತೆ, ನಿಮಗೆ ಇರಿಟೇಷನ್ನು, ಫ್ರಸ್ಟ್ರೇಷನ್ನು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗ್ತಾ ಇಲ್ಲ ಅಂತ ಒಂದು ರೀತಿಯ ಉದ್ವೇಗ, ಅದರಿಂದಾಗಿ ಬ್ಲಡ್ ಪ್ರೆಷರ್ ಹೈ ಆಗೋದು, ಲೋ ಆಗೋದು, ಈ ರೀತಿಯ ಸಮಸ್ಯೆಗಳಿಗೆ ಎದುರಾಗುವುದು. ಮಕ್ಕಳಾಗಿದ್ರೆ ಅವರಿಗೆ ವಿಪರೀತ ಜ್ವರ ಬಾಧೆ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಯಾವಾಗ ರವಿ ಕುಜನ ಸ್ಥಾನ ದ್ವಿತೀಯಕ್ಕೆ ಹೋಗ್ತಾನೆ, ದ್ವಿತೀಯದಲ್ಲಿ ರಾಹುವಿನಿಂದ ಜೊತೆ ಯುತಿ ಆದಾಗ ಸ್ವಲ್ಪ ಕಷ್ಟವಾದ ಸಮಸ್ಯೆಗಳು ಮತ್ತೆ ಗುಪ್ತವಾದ ವಿಷಯಗಳಿಗೆ ಅಂದ್ರೆ ನೀವು ಅಯೋಗ್ಯರ ಸಹವಾಸ ಮಾಡುವಂತ ಸಾಧ್ಯತೆ ಕೂಡ ಜಾಸ್ತಿ ಆಗುತ್ತೆ. ನೀವು ಮಾಡುವಂತ ಏನು ಫ್ರೆಂಡ್ಶಿಪ್ಪು, ಮಿತ್ರತ್ವ, ಪಾರ್ಟ್ನರ್ಶಿಪ್ಪು ಅದು ನಿಮಗೆ ಅವನಿಯತೆ ಅವನತಿ ಕಡೆಗೆ ಎಳೆದುಕೊಂಡು ಹೋಗುವ ಸಾಧ್ಯತೆ ಇರುತ್ತೆ. ವಿಪರೀತವಾದ ಧನ ನಷ್ಟಗಳನ್ನು ನೋಡ್ಬೋದು. ಮತ್ತೆ ಪೊಲೀಸ್ ಸ್ಟೇಷನ್ನು, ಕೋರ್ಟ್ ಕಚೇರಿ ಈ ಥರದ್ದೆಲ್ಲ ಕೇಸುಗಳೆಲ್ಲ ನಿಮ್ಮ ಮೇಲೆ ಅಪವಾದಗಳು, ಈ ರೀತಿಯ ಸಮಸ್ಯೆಗಳನ್ನು ಕೂಡ ನೀವು ಎದುರಿಸುವ ಸಾಧ್ಯತೆ ಇರುತ್ತೆ. ಜೊತೆಗೆ ದ್ವಿತೀಯದಿಂದ ಶನಿಶ್ಚರನ ಮೇಲಿನ ದೃಷ್ಟಿ ಇರೋದ್ರಿಂದ ವಾಹನಗಳ ದುರ್ಘಟನೆಗಳು, ವಾಹನದಿಂದ ಅಪವಾದಗಳು, ಯಾರ್ಯಾರು ವಾಹನ ಸಂಬಂಧಿತ, ಭೂಮಿ ಸಂಬಂಧ ವ್ಯಾಪಾರ ವ್ಯವಹಾರಗಳಿರುತ್ತೆ ಅದರಲ್ಲಿ ತುಂಬಾ ಎಚ್ಚರಿಕೆ ಇರಬೇಕು. ಯಾಕಂದ್ರೆ ರಾಹು ಕುಜನ ಯುತಿ ತುಂಬಾನೇ ಕ್ರೂರವಾಗಿರುತ್ತೆ. ಜೊತೆಗೆ ದ್ವಿತೀಯ ಸ್ಥಾನದಲ್ಲಿ ಹಣಕಾಸಿನ ಹೂಡಿಕೆ ಮಾಡಿದ್ರೆ ವಿಪರೀತ ಹೂಡಿಕೆ, ಎಷ್ಟು ಹಾಕಿದ್ರೂ ಬಂಡವಾಳ ನಿಮ್ಮ ವ್ಯವಹಾರಕ್ಕೆ ಸರಿ ಹೋಗೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತಗೊಂತೀರಾ, ನೀವು ಅಧಿಕವಾಗಿ ಲಾಭ ಬರುತ್ತೆ ಅಂತ ಅನ್ಕೊಂಡಿರ್ತೀರ, ಅದು ತದ್ವಿರುದ್ಧ ಲಾಭ ಮತ್ತೆ ಮುಂದೆ ಬರುವಂಥ ದಿನಗಳಲ್ಲಿ ಸಮಸ್ಯೆಗಳನ್ನೇ ಎದುರಿಸುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಸೊ ಒಟ್ಟಾರೆ ನೋಡೋದಾದ್ರೆ ವೃಷಭ ರಾಶಿಯವರಿಗೆ ಸ್ವಲ್ಪ ಸಾಧಾರಣ ಫಲ ಇದೆ ಅಂತಿದೆ. ಒಂದು ಪಂಚಾಂಗದ ಪ್ರಕಾರ ನಾನು ಹೇಳಿದ್ದೆ, ಮುಂಚೆ ಏನು ಹೇಳಿದ್ದೆ ನಿಮಗೆ, ಏಳನೇ ತಾರೀಕಿಗೆ ಯಾವ ರೀತಿಯ ಶುಭ ದಿನ ಇದೆ, ಏನೇನು ಪರಿಹಾರಗಳನ್ನು ಮಾಡ್ಕೋಬೇಕು ನೋಡಿ. ಏಳನೇ ತಾರೀಕಿಗೆ ಅಕ್ಷಯ ತೃತೀಯ ಇದೆ, ಜೊತೆಗೆ ನಿಮಗೆ ಪರಶುರಾಮ ಜಯಂತಿ ಕೂಡ ಇದೆ, ಅದರ ಜೊತೆಗೆ ಬಸವಣ್ಣನ ಜಯಂತಿನೂ ಇದೆ. ಈ ದಿನ ಮಾಡಿದಂಥ ಎಲ್ಲಾ ಕೆಲಸ, ಯಾಕಂದ್ರೆ ಅಕ್ಷಯ ತೃತೀಯ ದಿವಸ ಯಾವುದೇ ರೀತಿಯ ಮುಹೂರ್ತ ನೋಡೋದಿಲ್ಲ, ಎಲ್ಲಾ ಶುಭ ಕಾರ್ಯಗಳು, ನೀವು ವಾಹನ ಖರೀದಿ ಮಾಡ್ಬೋದು, ನೀವು ಹೊಸ ಮನೆ ಕಟ್ಟೋಕೆ ಪ್ರಯತ್ನ ಪಟ್ಟರೆ ಅದನ್ನು ತುಂಬಾ ಒಳ್ಳೆಯದು. ಮತ್ತೆ ಏನಾದರೂ ಭೂಮಿ ಖರೀದಿ ಯೋಗ, ಎಲ್ಲಾ ರೀತಿಯ ಶುಭ ಕಾರ್ಯಗಳಲ್ಲಿ ನೀವು ಯಶಸ್ಸು ಕಾಣ್ತೀರಾ. ಜೊತೆಗೆ ಇವತ್ತಿಂದ ಸ್ವಲ್ಪ ಬಂಗಾರವನ್ನ ಪರ್ಚೇಸ್ ಮಾಡೋದಾಗ್ಲಿ, ಒಂದು ಮಟ್ಟಿಗೆ ದುಡ್ಡನ್ನ ಒಂದು ಸ್ವಲ್ಪ ಹೂಡಿಕೆ ಮಾಡೋದ್ರಿಂದ ಬರುವಂತ ದಿನಗಳಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀರಾ. ಜೊತೆಗೆ ಯಾರ್ಯಾರ ಜಾತಕದಲ್ಲಿ ಮಾತೃಶಾಪ ಮತ್ತೆ ತಾಯಿ ಸಂಬಂಧಿತ ದೋಷಗಳಿರ್ಬೋದು, ಮತ್ತೆ ಹಿತಶತ್ರುಗಳ ಬಾಧೆ, ಮತ್ತೆ ಗುಪ್ತ ಶತ್ರುಗಳು ನಿಮ್ಮ ಹಿಂದಿಂದನೇ ಶತ್ರುತ್ವ ಮಾಡ್ತಾರೆ, ಮತ್ತೆ ಅಂಥವರಿಗೆ ಪರಿಹಾರ ಆಗ್ಬೇಕು, ಅವರ ಶತ್ರುಗಳನ್ನ ದಮನ ಆಗ್ಬೇಕು ಅಂತಂದ್ರೆ ಪರಶುರಾಮನ ಅಷ್ಟೋತ್ತರ ಮತ್ತೆ ಸ್ತೋತ್ರವನ್ನ ಪಠನೆ ಮಾಡಿ ಅವತ್ತಿನ ದಿವಸ ಮಾಡಿದಂಥ ಪ್ರಯತ್ನಕ್ಕೆ ಮಾತೃಶಾಪ ಕೂಡ ವಿಮೋಚನೆ ಆಗುತ್ತೆ, ಮತ್ತೆ ಈ ರೀತಿಯ ಸಮಸ್ಯೆಗಳಿಂದ ಆಚೆ ಬರ್ತೀರಾ. ಜೊತೆಗೆ ಯಲ್ಲಮ್ಮ ದೇವಿಯ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಅರ್ಚನೆ ಮತ್ತೆ ಕುಂಕುಮಾರ್ಚನೆ ಮಾಡೋದ್ರಿಂದನೂ ತುಂಬಾನೇ ಅನುಕೂಲ ಆಗುತ್ತೆ. ನಿಮಗೆ ಮನಸ್ಥಿತಿ ಮನೋಬಲ ತುಂಬಾ ಚೆನ್ನಾಗಿರುತ್ತೆ. ಆ ದಿನ ಮಾಡಿದ ಪ್ರಯೋಗ ಸಂಪೂರ್ಣವಾಗಿ ಯಶಸ್ಸು ಕಾಣ್ತೀರಾ. ಜೊತೆಗೆ ಒಂಬತ್ತನೇ ತಾರೀಕು ಏನಿದೆ ಅಂದ್ರೆ ಶಂಕರರ ಜಯಂತಿ ಇದೆ, ಜೊತೆಗೆ ರಾಮಾನುಜಾಚಾರ್ಯ ಜಯಂತಿ ಇದೆ. ಯಾರ್ಯಾರಿಗೆ ಗುರುವಿನ ದೋಷ ಮತ್ತೆ ಬ್ರಾಹ್ಮಣರ ಶಾಪ ಮತ್ತೆ ಸಾಲಬಾಧೆ ದಾರಿದ್ರ್ಯತನ ಇದೆ, ಅಂದ್ರೆ ಒಂದೊಂದು ಹೊತ್ತಿಗೂ ಕೂಡ ನಮಗೆ ಕಷ್ಟ ಆಗ್ತಿದೆ, ಒಂದೊಂದು ಊಟಕ್ಕೂ ಕೂಡ ಗತಿ ಇಲ್ಲ, ಆ ತರದ ಸಮಸ್ಯೆ, ಸದಾ ದಾರಿದ್ರ್ಯತೆ, ಮಾಡಿದ ಕೆಲಸಗಳೆಲ್ಲ ಎಲ್ಲ ಹಾಳಾಗ್ತಿದೆ ಅಂತಂದ್ರೆ ಅವತ್ತಿನ ದಿವಸ ಏನ್ ಮಾಡಿ ಶಂಕರಾಚಾರ್ಯರಿಗೆ ನೀವು ಸ್ವಲ್ಪ ಅರ್ಚನೆ ಮಾಡಿಸೋದು, ಅಂದ್ರೆ ಶೃಂಗೇರಿ ಶಾರದಾಂಬ ಪೀಠಿಗೆ ಇಲ್ಲಾಂದ್ರೆ ಶಂಕರರ ಮಠಕ್ಕೆ ಹೋಗಿ ನೀವು ಏನಾದರೂ ಅರ್ಚನೆ ಮಾಡಿಸೋದು ತುಂಬಾ ಉತ್ತಮವಾದ ಫಲವನ್ನು ನೋಡ್ಬೋದು. ಅವತ್ತಿನ ದಿವಸ ಶಂಕರ ರಚನೆ ಮಾಡಿದಂಥ ಕನಕಧಾರ ಸ್ತೋತ್ರ ಏನಿದೆ ಅದನ್ನ ಪಠನೆ ಮಾಡಿ ನಿಮ್ಮ ಬರುವಂತ ಒಂದು ವರ್ಷದಲ್ಲಿ ಅದ್ಭುತವಾದ ಫಲವನ್ನ ಮತ್ತೆ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಮತ್ತೆ ಎಲ್ಲಾ ರೀತಿಯ ದಾರಿದ್ರ್ಯತೆಯನ್ನ ನಿವಾರಣೆ ಮಾಡ್ತದೆ ಅವತ್ತಿನ ದಿವಸ. ಸೊ ಜೊತೆಗೆ ಇನ್ನೊಂದೇನಾದ್ರು ಹದಿನೇಳನೇ ತಾರೀಕಿಗೆ ನರಸಿಂಹ ಜಯಂತಿ ಇದೆ. ಈ ನರಸಿಂಹ ಜಯಂತಿ ಅಂದ್ರೆ ನರಸಿಂಹ ಜಯಂತಿ ತುಂಬಾ ಅದ್ಭುತವಾದ ದಿನ. ಅವತ್ತು ಯಾರ್ಯಾರಿಗೆ ಜೀವನದಲ್ಲಿ ಪ್ರಯೋಗ ನಡೆದಿದೆ ಅನ್ಕೊಳ್ಳಿ, ನಿಮಗೆ ವಾಮಾಚಾರ ಮಾಡಿದ್ದಾರೆ, ಏನೋ ಪ್ರಯೋಗ ಮಾಡಿದ್ದಾರೆ, ನಿಮಗೆ ಮಾನಸಿಕವಾಗಿ ಸ್ಥಿತಿ ಸರಿಗಿಲ್ಲ, ಎಲ್ಲಾ ಕೆಲಸಗಳಲ್ಲಿ ವಿಘ್ನಗಳು ಜಾಸ್ತಿ ಆಗ್ತಿದೆ, ಅವತ್ತಿನ ದಿವಸ ಏನ್ ಮಾಡ್ಬೋದು ನೀವು ಸುದರ್ಶನ ಹೋಮ ಮಾಡಿಸೋದ್ರಿಂದ, ಇಲ್ಲಾಂದ್ರೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿಬಿಟ್ಟು ನಿಮ್ಮ ಒಡೆಯ ಹಾಲಿನ ದಾ ಮಾಲೆ ಹಾಕಿ ನೀವು ಅರ್ಚನೆ ಮಾಡಿಸೋದಿಲ್ಲ, ತುಳಸಿ ಅರ್ಚನೆ ಮಾಡಿಸೋದ್ರಿಂದ, ಕುಂಕುಮಾರ್ಚನೆ ಮಾಡಿಸೋದ್ರಿಂದ, ಅವತ್ತಿನ ದಿವಸ ನರಸಿಂಹ ಸ್ತೋತ್ರ ಅಷ್ಟೋತ್ತರ ಪಠಣೆ ಮಾಡೋದ್ರಿಂದ ಅದ್ಭುತವಾದ ರಿಸಲ್ಟ್ ಮತ್ತು ಯಾವುದೇ ರೀತಿಯ ಪ್ರಯೋಗ ನಡೆದರೂ ಕೂಡ ನಿಷ್ಕ್ರಿಯವಾಗತ್ತೆ. ಜೊತೆಗೆ ಇನ್ನೊಂದೇನು ನೋಡಿದ್ರೆ ಹದಿನೆಂಟನೇ ತಾರೀಕಿಗೆ ಬೌದ್ಧ ಪೂರ್ಣಿಮಾ. ಬೌದ್ಧ ಪೂರ್ಣಿಮಾನು ಕೂಡ ತುಂಬ ಅದ್ಭುತವಾದ ದಿನ ಇದೆ. ಅವತ್ತಿನ ದಿವಸ ನಾವು ವ್ಯಾಸರ ಜಯಂತಿ ಅಂತಲೇ ಹೇಳ್ತೀವಿ. ಮತ್ತೆ ಅವತ್ತಿನ ಕೂರ್ಮ ಜಯಂತಿ ಕೂಡ ಅಂತೆ. ಕೂರ್ಮ ಅಂದ್ರೆ ಆಮೆ, ಆಮೆ ಅಂತ ಹೇಳ್ತೀವಿ. ಯಾರ್ಯಾರಿಗೆ ಭೂಮಿ ಸಂಬಂಧಿತ ಸಮಸ್ಯೆಗಳು, ಶತ್ರು ಬಾಧೆಗಳು ಮತ್ತೆ ಈ ತರದ ಸಮಸ್ಯೆಗಳಿರುತ್ತೆ ಅಂಥವ್ರು ಅವತ್ತಿನ ದಿವಸ ಆಮೆಯ ಉಂಗುರನ್ನ ಅವತ್ತು ಹಾಲಿನಲ್ಲಿ ಶುದ್ಧಿ ಮಾಡಿ ಬೆಳಗ್ಗೆ ಹೊತ್ತಿನಲ್ಲಿ ಅದನ್ನ ಧಾರಣೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಕಾಣ್ತೀರಾ ಅಂತ ನಾವು ಇಲ್ಲಿ ಹೇಳ್ಬೋದು. ಸೊ ಒಟ್ಟಾರೆ ನೋಡೋದಾದ್ರೆ ಮೇ ತಿಂಗಳಿಗೆ ಕೊನೆಯದಾಗಿ ನಾವು ವೃಷಭ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲ ಅಂತ ನಾವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಮೇ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನ. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರುಜಿಯವರನ್ನ ನೇರ ಭೇಟಿಯಾಗುವುದರ ಮುಖಾಂತರ ತಾವು ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಬಹುದು. ಮತ್ತೆ ಕೆಳಗೆ ಕಾಣಿಸ್ತಿರುವ ದೂರವಾಣಿ ಸಂಖ್ಯೆ ಕರೆ ಮಾಡಿಯೂ ಕೂಡ ತಾವು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಬಹುದು ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.